Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು ಸಾಯಂಕಾಲ 6:45 ಆಯಿತು. 6:45 ಆಯಿತು ಸಾಯಂಕಾಲ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸ್ವಲ್ಪ ಪರವಾಗಿಲ್ಲ, ಹುಷಾರಾಗಿದ್ದೀನಿ. ಒಂದು ಸ್ವಲ್ಪ ಕೆಮ್ಮಲಿದೆ ಅಷ್ಟೇ, ಎಲ್ಲ ಹುಷಾರಾಗಿದ್ದೀನಿ ಕ್ಲೀನಾಗಿ. ಏನಕ್ಕೆ ಹುಷಾರಿಲ್ದಂಗೆ ಆಯಿತು ಅಂತ ನಿಮಗೆ ಹೇಳಲೇ ಇಲ್ಲ, ಅದನ್ನು ಹೇಳ್ಬೇಕಾಗಿತ್ತು. ಸರಿ, ಇವತ್ತಿನ ವಿಡಿಯೋದಲ್ಲಿ ಹಾಗೆ ಅದನ್ನು ಒಂದು ಸ್ವಲ್ಪ ಆ್ಯಡ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತೊಂದು ಸ್ವಲ್ಪ ಹುಷಾರಾಗಿರೋದಕ್ಕೆ ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ನನ್ನ ಫೇವ್ರೆಟ್ ಬಸ್ಸಾರು ಮಾಡ್ತಾಯಿದ್ದೀನಿ ನೋಡಿ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಒಂದು ಸ್ವಲ್ಪ ಪಾತ್ರೆ ಐತೆ, ಪಾತ್ರೆ ತೊಳಿಬೇಕು. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಅದ್ರ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ, ಓಕೆನಾ ಫ್ರೆಂಡ್ಸ್, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ನಾನು ತುಂಬ ದಿವಸ ಆಗ್ಬಿಟ್ಟಿತ್ತು, ಯಾವಾಗ ನೋಡಿದ್ರು ಹುಳ್ಳಿಕಾಳಲ್ಲಿ ಬರೀ ಮೊಳಕೆ ಕಾಳು ಸಾಂಬಾರೇ ಮಾಡ್ತಾ ಇರ್ತೀನಿ. ಅದಕ್ಕೆ ಇವತ್ತು ಹುಳ್ಳಿಕಾಳಿಂದ ಬಸ್ಸಾರು ಮಾಡಿದ್ದೀನಿ. ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ, ಬನ್ನಿ. ನೋಡಿ, ಎಲ್ಲ ಹುಳ್ಳಿಕಾಳು ಕುಕ್ಕರಲ್ಲೇ ಬೇಯಿಸ್ಬಿಟ್ಟೆ. ಕುಕ್ಕರಲ್ಲಿ ಬೇಯಿಸಿ ಎಲ್ಲ ಒಗ್ಗರಣೆ ಹಾಕಿ ಮೇಲೆ ಸ್ವಲ್ಪ ಕಾಯಿ ತುರಿನೂ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇವಾಗ ಇದನ್ನು ಮಿಕ್ಸ್ ಮಾಡಬೇಕು. ನಿಮ್ಮ ಜೊತೆ ನಾನು ರೆಸಿಪಿ ಏನು ಶೇರ್ ಮಾಡ್ಕೊಳ್ಳಿಲ್ಲ, ಬೇಗ ಬೇಗ ಮಾಡಿಬಿಟ್ಟೆ, ಅದಕ್ಕೆ ಶೇರ್ ಮಾಡ್ಕೊಳ್ಳಿಲ್ಲ. ಇವಾಗ ಕೊತ್ತಂಬರಿ ಕಾಯಿ ತುರಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಆಮೇಲೆ ಇಲ್ಲಿ ನೋಡಿ, ಬಸ್ ಸಾಂಬಾರು ರೆಡಿಯಾಗಿದೆ. ಹುಳ್ಳಿಕಾಳು ಸಾಂಬಾರು ಬಸ್ಸಾರು ಮಾಡಿದ್ದೀನಿ. ಇಲ್ಲಿ ಕುದಿಯೋಕೆ ಇಟ್ಟಿದ್ದೀನಿ. ಇದು ಕೂಡ ಇವಾಗ ಕುದ್ರೆ ಆಮೇಲೆ ಮುದ್ದೆ ಮಾಡ್ಕೊಂಡ್ರೆ ಆಯಿತು. ಅನ್ನ ಇದೆ, ಅನ್ನ ಸ್ವಲ್ಪ ಇದೆ, ಅದನ್ನೇ ಸಾಕು. ಅನ್ನ ಅದೇ ಸಾಕು, ಅದಕ್ಕೆ ಸ್ವಲ್ಪ ಮುದ್ದೆ ಮಾಡಿಕೊಂಡ್ರೆ ಸಾಕಂತ ಇದ್ದೀನಿ. ಅನ್ನ ಇದೆ, ಅದೇ ಸಾಕು. ಮಧ್ಯಾಹ್ನ ಬೆಳಿಗ್ಗೆ ಮಾಡಿದ್ದು, ಮಧ್ಯಾಹ್ನಕ್ಕೂ ಆಗಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡಿದ್ದು ಬೆಳಿಗ್ಗೆ, ನನ್ನ ಮಗಳು ಮಾಡಿದ್ದು ಬೆಳಿಗ್ಗೆ. ಅದಕ್ಕೆ ಅದೇ ಇದೆ ಅಲ್ಲ, ಅದಕ್ಕೆ ಮುದ್ದೆ ಮಾಡಿಬಿಟ್ರೆ ಕರೆಕ್ಟಾಗಿರುತ್ತೆ ಅಂತ ಹೇಳ್ಬಿಟ್ಟು ಬಸ್ಸಾರು ಮಾಡಿದೆ. ಹುಷಾರಿಲ್ಲ ಅಂತೇಳಿ ಏನು ತಿಂದ್ರೂ ಸರಿನೇ ಹೋಗ್ತಾ ಇರಲಿಲ್ಲ ನನಗೆ. ಅದಕ್ಕೆ ನನ್ನ ಫೇವ್ರೆಟ್ ಬಸ್ಸಾರು ಮಾಡಿಕೊಂಡು, ಆಮೇಲೆ ತುಂಬ ಸುಸ್ತಾಗ್ತಾ ಇತ್ತು, ಅದಕ್ಕೆ ಹುಳ್ಳಿಕಾಳು ಹಾಕಿ ಬಸ್ಸಾರು ಮಾಡಿದ್ದೀನಿ. ಹುಳ್ಳಿಕಾಳು ತಿಂದರೆ ಸ್ವಲ್ಪ ಶಕ್ತಿ ಬರಲಿ ಅಂತ ಹೇಳಿ. ಇನ್ನೇನಾಯಿತು, ಸಾಂಬಾರು ಒಂದು ಕುದ್ಬಿಟ್ರೆ ಸಾಂಬಾರು ಒಂದು ಕುದ್ರೆ ಅಡುಗೆ ಆದಂಗೆ. ಮುದ್ದೆ ಒಂದು ಮಾಡಬೇಕಷ್ಟೆ. ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ತಿನ್ನಬೇಕು. ಇವತ್ತೊಂದು ಸ್ವಲ್ಪ ಚೆನ್ನಾಗಿದ್ದೀನಿ. ಇವತ್ತೆಲ್ಲ ಸ್ವಲ್ಪ ಕ್ಲೀನಾಗಿದೆ ಮನೆ ಒಂದು ಸ್ವಲ್ಪ. ಇವಾಗ ಅದು ಇದು ಕಟ್ ಮಾಡಿದ್ನಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಸುಳಿದಿದ್ದೆಲ್ಲ ಸ್ವಲ್ಪ ಇದೆ, ಅದೆಲ್ಲ ಸ್ವಲ್ಪ ತೆಗ್ದಿಡಬೇಕು. ಮೀಶೋದಲ್ಲಿ ನಾನು ಕ್ಯಾಂಡ್ಲ್ ಆರ್ಡ್ರ್ ಮಾಡಿದ್ದೆ. ನಾನು ಬಾಗಿಲಿಗೆ ಹಚ್ತಾ ಇದ್ನಲ್ಲ ಕ್ಯಾಂಡ್ಲು ಚಿಕ್ಕದು, ಆ ಗಾಜಿನ ಲೋಟಕ್ಕೆ ಹಾಕಿ ಅದನ್ನು ಆರ್ಡ್ರ್ ಮಾಡಿದ್ದು. ಯಾವಾಗ ಗೊತ್ತಾ? ದೀಪಾವಳಿಗೆ. ದೀಪಾವಳಿಗೆ ಆರ್ಡ್ರ್ ಮಾಡಿದ್ದಕ್ಕೆ ಇವತ್ತು ಬಂದಿದೆ ಅದು. ಇವತ್ತು ಬಂದಿದೆ ದೀಪಾವಳಿಗೆ ಆರ್ಡ್ರ್ ಮಾಡಿದ್ದಕ್ಕೆ. ಇನ್ನೇನು ಅದನ್ನ ಹಚ್ಚೋದ ಬೇಡವಾ ಅಂತ ಗೊತ್ತಿಲ್ಲ. ಆಮೇಲೆ ಯಾಕೆ ಹುಷಾರಿಲ್ದಂಗಾಯ್ತು ಅಂತ ಅಂದರೆ, ನಮ್ಮನೆ ಹತ್ರ ಒಂದು ಬೇಕ್ರಿ ಇದೆ, ನಿಮಗೆ ಗೊತ್ತಲ್ಲ, ನಾನು ಒಂದು ವಿಡಿಯೋ ಹಾಕಿದ್ದೀನಿ. ನಾನು ನನ್ನ ಮಗಳು ಹೋಗಿ ಬೇಕ್ರಿಲಿ ತಿಂಡಿ ತಗೊಂಡು ಬಂದ್ವಲ್ಲ, ಕೇಕು, ಮೊಟ್ಟೆ ಪಪ್ಸು ಎಲ್ಲ ತಗೊಂಡು ಬಂದ್ವಲ್ಲ, ಡೋನಟ್ ಎಲ್ಲ. ಅವತ್ತು ಅಲ್ಲಿ ಕೇಕ್ ತಂದಿದ್ದು. ನಾನೇನು ಮಾಡಿದೆ, ಕೇಕ್ ಅವತ್ತು ತೊಗೊಂಬಂದು ವಿಡಿಯೋ ಎಲ್ಲ ಮಾಡಿ ನಿಮಗೇನು ತೋರಿಸ್ಬಿಟ್ಟು ಆಯಿತು ಸರಿ, ನಾನು ಸಾಯಂಕಾಲ ಇಲ್ಲಾಂದರೆ ರಾತ್ರಿ ತಿಂತೀನಿ, ನೀನು ತಿನ್ನು ಅಂತ ಹೇಳಿ ನನ್ನ ಮಗಳಿಗೆ ಕೊಟ್ಟೆ. ನನ್ನ ಮಗಳಿಗೆ ಅದು ಚೆನ್ನಾಗಿರಲಿಲ್ಲ ಕೇಕ್ ಅಂತ ಅವಳಿಗೆ ಗೊತ್ತಾಗೇ ಇಲ್ಲ. ಆಮೇಲೆ ಏನಾಯಿತು, ಅವಳು ತಿಂದ್ಬಿಟ್ಟು ಟ್ಯೂಷನ್ಗೆ ಹೋಗ್ಬಿಟ್ಲು. ಸರಿ, ನನ್ನ ಮಗ ಕಾಲೇಜಿಂದ 6 ಗಂಟೆಗೆ ಬಂದ. ಬಂದಮೇಲೆ ಅವನು ಫ್ರೆಶ್ ಆದಮೇಲೆ ಸರಿ ಅವನಿಗೆ ಕೇಕ್ ಕೊಟ್ಟೆ. ಅವನು ತಿನ್ನುವಾಗ ಒಂದು ಅರ್ಧ ತಿನ್ನುವಾಗ ಅವನು ಹೇಳ್ದ, ಕೇಕ್ ಏನೋ ಸರಿ ಇಲ್ಲ, ಏನೋ ಒಂಥರ ಐತೆ ಅಂತ ಹೇಳ್ದ. ಆದರೆ ನಾನೇನೋ ಮಾಡಿಕೊಂಡು ಅವನ ಮಾತನ್ನ ಕೇಳಲಿಲ್ಲ. ಅದು ಇರೋದೇ ಹಂಗೆ ತಿನ್ನು, ಏನಾಗಲ್ಲ, ಹಾಗೆ ಇರಬೇಕು ಅದು ಅಂತ ಹೇಳ್ಬಿಟ್ಟು ಅಂತ ಅವನಿಗೆ ಹೇಳ್ದೆ. ಆಮೇಲೆ ಅವನು ಫುಲ್ ಕೇಕ್ ತಿಂದ್ಬಿಟ್ಟ. ಈ ಥರ ಮಾತಾಡಿದ್ರೆ ಒಂದು ಸ್ವಲ್ಪ ಕೆಮ್ಮಲೈತೆ, ಜಾಸ್ತಿ ಮಾತಾಡಿದ್ರೆ ಒಂದು ಸ್ವಲ್ಪ ಕೆಮ್ಮಲು ಬರುತ್ತೆ. ಅವನು ಕೇಕ್ ತಿಂದ್ಬಿಟ್ಟ, ಆಯಿತಾ. ಆಮೇಲೆ ಊಟ ಎಲ್ಲ ಆದಮೇಲೆ ರಾತ್ರಿಗೆ ನಾನು ಕೇಕ್ ತಿನ್ನೋಕೆ ಸ್ಟಾರ್ಟ್ ಮಾಡಿದೆ. ಅಷ್ಟೊತ್ತಿಗಾಗಲೇ ಟೈಮ್ 8:30 9 ಗಂಟೆ ಆಗಿತ್ತು. ಸರಿ, ನಾನು ಅವಾಗ ತಿನ್ನಬೇಕು ಅನಿಸ್ತು ಅಂತ ಹೇಳ್ಬಿಟ್ಟು ಆವಾಗ ಕೇಕ್ ತಿನ್ನೋಕೆ ಸ್ಟಾರ್ಟ್ ಮಾಡಿದೆ. ಆವಾಗ ನಾನು ತಿಂತಾ ಇದ್ರೇ ನನಗೆ ಒಂಥರ ಅನಿಸ್ತಾ ಇತ್ತು, ಏನೋ ಕೇಕ್, ಐಸ್ ಕ್ರೀಮ್ ಕೇಕ್ ಅದು ತಂದಿದ್ದು, ಏನೋ ಒಂಥರ ಇದೆಯಲ್ಲ ಕೇಕ್ ಅಂತ ಹೇಳ್ಕೊಂಡು ಹೇಳ್ಕೊಂಡೇ ಕಾಲು ಭಾಗ ಕೇಕ್ ತಿಂದ್ಬಿಟ್ಟೆ. ಆಮೇಲೆ ಕೇಕ್ನೇ ನೋಡ್ತಾ ಇದ್ದೆ. ಕ್ರೀಮ್ ತಿಂದರೆ ಕ್ರೀಮ್ ಚೆನ್ನಾಗಿತ್ತು, ಬ್ರೆಡ್ ತಿಂದರೆ ಬ್ರೆಡ್ಡೇ ಏನೋ ಒಂಥರ ಆಗಿತ್ತು. ಆಮೇಲೆ ಎಲ್ಲ ಹಿಂಗೆ ಅಂಟಂಟು ಬರ್ತಾಯಿತ್ತು.
ನನಗೆ ಗೊತ್ತೇ ಆಗಿಲ್ಲ ಅದು ಕೇಕ್ ಕೆಟ್ಟೋಗಿದೆ ಅಂತ ಹೇಳ್ಬಿಟ್ಟು. ಇದೇ ಥರ ಇದೆಯಾ, ಈ ಥರನೇ ಮಾಡಿದಾರಾ ಅಂತ ತಿಳ್ಕೊಂಡು ತಿಳ್ಕೊಂಡು ಅರ್ಧ ಕೇಕ್ ತಿಂದ್ಬಿಟ್ಟೆ. ಆಮೇಲೆ ಇನ್ನು ಅರ್ಧ ಕೇಕು ತಿನ್ನೋಕ್ಕಾಗಲಿಲ್ಲ ಅದನ್ನು. ಆಮೇಲೆ ನನ್ನ ಮಗನ ಕೊಟ್ಬಿಟ್ಟೆ. ಆಮೇಲೆ ಗೊತ್ತಾಯಿತು ಆ ಕೇಕಿದ್ದಾನೆ ಇವಾಗ ನಾನು, ನನ್ನ ಮಗ, ನನ್ನ ಮಗಳು ಎಲ್ಲರೂ ಹುಷಾರಿಲ್ದಂಗೆ ಮಲ್ಕೊಂಡಿರೋದು. ಆ ಕೇಕು ಕೆಟ್ಟೋಗಿತ್ತು. ಕೇಕ್ ಅದು ಅಂಟು ಬಂದು ಕೆಟ್ಟೋಗ್ಬಿಟ್ಟಿತ್ತು ಕೇಕು. ಅದರಿಂದನೇ ನಮ್ಮ ಮೂರು ಜನನೂ ಹುಷಾರಿಲ್ಲದೆ ಇರೋ ಥರ ಆಗಿದ್ದು. ಆಮೇಲೆ ನನ್ನ ಮಗಳಿಗೆ ಫಸ್ಟು ಜ್ವರ ಬಂತು, ಹುಷಾರಿಲ್ಲದೆ ಇರೋ ಥರ ಆಯಿತು. ಆಮೇಲೆ ನನ್ನ ಮಗನಿಗೆ ಸ್ಟಾರ್ಟ್ ಆಯಿತು. ಆಮೇಲೆ ನಾನು ಹೋಗಿ ಬೇಕ್ರಿನಲ್ಲಿ ಹೇಳ್ದೆ, ಈ ಥರ ನೀವು ನಿಮ್ಮ ಹತ್ರ ತಗೊಂಡಿದ್ದ ಕೇಕು ಕೆಟ್ಟೋಗ್ಬಿಟ್ಟಿತ್ತು, ಚೆನ್ನಾಗಿಲ್ಲ, ಅದನ್ನು ತಿಂದ್ಬಿಟ್ಟು ನಮಗೆ ಹುಷಾರಿಲ್ಲ, ಎಲ್ಲ ಜ್ವರ ಬಂದಿದೆ, ಎಲ್ಲ ಈ ಥರ ಆಗಿದೆ ಅಂತ ಹೇಳ್ದೆ. ಆವಾಗ ಅವ್ರು ಹೇಳಿದ್ರು, ಅವ್ರದ್ದೇನು ತಪ್ಪಿಲ್ಲ, ಆ ಥರ ಏನಾದರೂ ಆದರೆ ಅದು ರೇರ್, ಎಲ್ಲೋ ಯಾವಾಗೋ ರೇರ್ ಆ ಥರ ಆಗುತ್ತೆ, ಅವರು ಕೂಡ ನೋಡ್ಕೊಂಡಿರಲ್ಲ. ಆ ಥರ ಏನಾದರೂ ಆಗಿದ್ದರೆ ವಾಪಸ್ ತಗೊಂಡು ಬಂದುಬಿಡಿ, ತಿನ್ನಬೇಡಿ, ನಾವು ಚೇಂಜ್ ಮಾಡಿ ಕೊಡ್ತೀವಿ ಅಂತ ಅವರು ಹೇಳಿದ್ರು. ಅದು ತಿಂದಿದ್ದೆ ನಮ್ಮದು ತಪ್ಪು. ನನ್ನ ಮಗ ಹೇಳ್ದ, ಆದರೂ ಕೇಳಲಿಲ್ಲ. ತಿಂದ್ಬಿಟ್ಟು ಈ ಥರ ನಾವು ಮೂರು ಜನನೂ ಹುಷಾರಿಲ್ದಿರ ಮಲ್ಕೊಂಡ ಥರ ಆಯಿತು. ಇಷ್ಟಾಯಿತು ಕತೆ. ಇದರಲ್ಲಿ ಬೇಕ್ರಿ ಅವ್ರದ್ದೇನು ತಪ್ಪಿಲ್ಲ, ಯಾಕೆಂದರೆ ಎಷ್ಟೊಂದು ಕೇಕ್ ಮಾಡಿಟ್ಟಿರ್ತಾರೆ. ಅದು ಕೆಲ ಜನಗಳು ತಗೊಂಡು ಹೋಗಿ ಚೆನ್ನಾಗಿಲ್ಲ ಅಂತ ಅನ್ಸಿದ್ರೆ ಆವಾಗ ಬಂದು ಅವ್ರಿಗೆ ಹೇಳಿದ್ರೆ ಆವಾಗ ಅವ್ರಿಗೆ ಗೊತ್ತಾಗುತ್ತೆ ಆ ಕೇಕ್ ಚೆನ್ನಾಗಿಲ್ಲ, ಕೆಟ್ಟೋಗಿದೆ ಅಂತ ಹೇಳ್ಬಿಟ್ಟು. ಆವಾಗ ಅವ್ರು ಅದನ್ನು ಅಲ್ಲಿಂದ ತೆಗಿತಾರೆ. ಆದರೆ ನಾನು ಅದನ್ನು ಹೇಳಲೇ ಇಲ್ಲ, ಅಷ್ಟೊತ್ತಿಗಾಗಲೇ ತಿಂದ್ಬಿಟ್ಟಿದ್ವಿ. ತಿಂದು ಜ್ವರ ಎಲ್ಲ ಬಂದಮೇಲೆ ಆವಾಗ ಹೋಗಿ ಹೇಳ್ದೆ. ಆವಾಗ ಅವರು ಬೇರೆ ಕೇಕ್ ಕೊಟ್ಟರು, ಅದ್ರ ಬದಲು ಬೇರೆ ಕೇಕ್ ಕೊಟ್ಟರು. ಆದರೆ ಏನು ಮಾಡೋದು, ಅಷ್ಟೊತ್ತಿಗೆ ತಿಂದಾಗಿತ್ತು, ಜ್ವರನೂ ಬಂದಾಗಿತ್ತು, ಹುಷಾರಿಲ್ದೇನೂ ಆಗಿತ್ತು. ನೋಡಿ, ನನ್ನ ಗಂಟ್ಲು ಇನ್ನೂ ಸರಿ ಹೋಗಿಲ್ಲ, ಗಂಟ್ಲಿಂದನೇ ಸ್ಟಾರ್ಟ್ ಆಯಿತು. ಅದು ತಿಂದಮೇಲೆ ಗಂಟ್ಲು ಒಂಥರ ವಾಯ್ಸೇ ಹೋಗ್ಬಿಡ್ತು. ಆಮೇಲೆ ಕೆಮ್ಮು ಸ್ಟಾರ್ಟ್ ಆಯಿತು, ಗಂಟ್ಲು ನೋವು ಸ್ಟಾರ್ಟ್ ಆಯಿತು, ಅಲ್ಲಿಂದ ಜ್ವರ ಎಲ್ಲ ಬಂತು. ಈ ಥರ ಆಯಿತು. ಇಷ್ಟಾಯಿತು ಫ್ರೆಂಡ್ಸ್ ಕತೆ. ಫಸ್ಟ್ ಟೈಮು ನನ್ನ ಲೈಫಲ್ಲಿ ಫಸ್ಟ್ ಟೈಮು ಕೇಕು ಕೆಟ್ಟೋಗಿರೋದು ತಗೊಂಡು ತಿಂದು ಈ ಥರ ಆಗಿರೋದು. ಅದು ತುಂಬ ವರ್ಷದಿಂದ ಇದೆ ಬೇಕ್ರಿ, ನಾವು ಸಣ್ಣ ಮಕ್ಕಳಿಂದ ಇದೆ ಇಂದನೂ ಇದೆ ಆ ಬೇಕ್ರಿ. ಅದೇ ಬೇಕ್ರಿಲೇ ನಾವು ಎಲ್ಲ ತಿಂಡಿನೂ ತಗೊಂಡು ಬಂದು ತಿನ್ನೋದು. ಅದು ಬಿಟ್ಟರೆ ನಂದಿನಿ ಬೂತ್ ಇದೆರಡರಿಂದನೇ ತರೋದು. ಅದರ ಫಸ್ಟ್ ಟೈಮ್ ಈ ಥರ ಆಗಿರೋದು. ಫಸ್ಟೇ ನಾನೇ ತಿಂದಿದ್ರೆ ಆವಾಗ ಗೊತ್ತಾಗ್ಬಿಡ್ತಾ ಇತ್ತು. ಆದರೆ ನಾನು ಇವ್ರಿಗೆ ಕೊಟ್ಬಿಟ್ಟು ಆಮೇಲೆ ತಿನ್ನಲ್ಲ, ಅದು ಗೊತ್ತಾಗಲೇ ಇಲ್ಲ. ಈ ಥರ ಆಗಿ ಹುಷಾರಿಲ್ದಿರ ಆಗಿ ಎಲ್ಲರೂ ಮಲ್ಕೊಳೋ ಥರ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟಾಯಿತು ನಮ್ಮ ಕತೆ, ಈ ಥರ ಆಯಿತು. ಬನ್ನಿ, ಇವಾಗ ಸಾರು ಏನಾಯಿತು ನೋಡಬೇಕು. ಕುದೀತಾ ಇದೆ.
ಆಹಾ, ಗಮ್ ಅಂತ ಇದೆ ಬಸ್ಸಾರು. ಈ ಸತಿ ಬಸ್ಸಾರ್ಗೆ ಏನು ಮಾಡಿದ್ದೀನಿ ಅಂದರೆ, ಬರೀ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಜೀರಿಗೆ, ಮೆಣಸು ಇಷ್ಟು ಮಾತ್ರ ಹಾಕಿದ್ದೀನಿ. ಹುಳ್ಳಿಕಾಳು ರುಬ್ಬಕ್ಕೆ ಹಾಕಿಲ್ಲ. ಆಮೇಲೆ ಧನಿಯಾ ಪುಡಿನೂ ಹಾಕಿಲ್ಲ, ಖಾರದ ಪುಡಿನೂ ಹಾಕಿಲ್ಲ. ಹಸಿ ಖಾರ ಮಾಡ್ತಾರಲ್ಲ, ಆ ಥರ ಮಾಡಿದ್ದೀನಿ. ಆದರೆ ಅದು ಹುಳ್ಳಿಕಾಳು ಬೇಯಿಸಿರೋ ನೀರು ಹಾಕಿದ್ದೀನಿ ಅದಕ್ಕೆ. ಆದರೆ ಹುಳ್ಳಿಕಾಳು ಬಸ್ಸಾರು ಅಂದರೆ ಅದ್ರದ್ದು ಕಾಳು ಸ್ವಲ್ಪ ರುಬ್ಬಬೇಕಲ್ವ, ಆವಾಗ ಕಲ್ಲರು ಹುಳ್ಳಿಕಾಳು ಸಾರು, ಹುಳ್ಳಿಕಾಳು ಥರನೇ ಕಲ್ಲರ್ ಇರುತ್ತಲ್ಲ. ನಾನು ಈ ಸತಿ ಹುಳ್ಳಿಕಾಳು ಹಾಕಿಲ್ಲ, ರುಬ್ಬಕ್ಕೆ ಹುಳ್ಳಿಕಾಳು ಹಾಕಿಲ್ಲ. ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಹುಣಸೆಹಣ್ಣು, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಆಮೇಲೆ ತೆಂಗಿನಕಾಯಿ ಇಷ್ಟು ಹಾಕಿ ರುಬ್ಬಿ ಮಾಡ್ತಾಯಿದ್ದೀನಿ. ಗಮ್ ಅಂತ ಇದೆ ಫುಲ್ ಎಲ್ಲ ಹಸಿಮೆಣ್ಸಿನ್ಕಾಯಿದು ಆ ಫ್ಲೇವರ್ ಗಮ್ ಅಂತ ಬರ್ತೈತೆ, ಚೆನ್ನಾಗಿದೆ. ಇವಾಗ ಸಾಂಬಾರು ಆಯಿತು. ಇವಾಗ ಮುದ್ದೆ ಮಾಡಿ ಪಟ ಪಟ ಅಂತ ಊಟ ತಿನ್ನಬೇಕು. ಇವತ್ತು ಬೆಳಿಗ್ಗೆಯಿಂದ ಏನೂ ತಿಂದೇ ಇಲ್ಲ ನಾನು. ಯಾಕೋ ಹುಷಾರಿರ್ಲಿಲ್ವಲ್ಲ. ಬೆಳಿಗ್ಗೆ ಬಿಸಿ ನೀರು ಒಂದು ಗ್ಲಾಸ್ ಕುಡಿದ್ಬಿಟ್ಟು ಒಂದು ಮಾತ್ರೆ ನುಂಗಿದೆ. ಏನು ಊಟ ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ. ಆಮೇಲೆ 3:30, 4 ಗಂಟೆಗೆ ನನ್ನ ಮಗಳು ಒಂದು ಗ್ಲಾಸ್ ಹಾಲು ಕಾಯಿಸ್ಕೊಟ್ಲು. ಹಾರ್ಲಿಕ್ಸು ಮತ್ತು 2 ಪೀಸ್ ಬ್ರೆಡ್ ತಿಂದೆ ಅಷ್ಟೇ ಇವತ್ತು. ಇವಾಗ 7 ಗಂಟೆ ಆಗ್ತೈತೆ. ಇನ್ನೇನು ಸಾಂಬಾರು ಕುದೀತು, ಬೇಗ ಬಿಸಿ ಬಿಸಿ ಮುದ್ದೆ ಮಾಡಿಬಿಡ್ತೀನಿ. ಆಮೇಲೆ ನಿಮಗೆ ಸಿಗ್ತೀನಿ. ನೋಡಿ, ಬಸ್ಸಾರು ರೆಡಿ. ಬಸ್ಸಾರು ಮುದ್ದೆ ಬಿಸಿ ಬಿಸಿ ಊಟ ಮಾಡೋಣ ಬನ್ನಿ. ಇವ್ನು ತಿಂತಾ ಇದ್ದಾನೆ ನೋಡಿ. ನಾನಿವಾಗ ಊಟ ಮಾಡಬೇಕು. ನನ್ನ ಮಗಳಲ್ಲಿ ಹೋಗಿದ್ದಾಳೆ, ಬಟ್ಟೆ ವಾಶ್ ಮಾಡಕ್ಕೆ ಹೋಗಿದ್ದಾಳೆ.
ಪೋಸ್ಟ್ ಆಫೀಸ್ಗೆ ಹೋಗಿ ಇವಾಗೆ ಬಂದೆ. ನೋಡಿ, ಒಂದು ತುಳಸಿ ಗಿಡ ಅಲ್ಲಿ ನಾನು ಬ್ಲೌಸ್ ಹೊಲಿಸ್ತೀನಲ್ಲ, ಅವ್ರ ಮನೇಲಿ ತುಳಸಿ ಪಾಟ್ ಇತ್ತಲ್ಲ, ಅದರಲ್ಲಿ ಒಂದು ಗಿಡ ಇಸ್ಕೊಂಡು ಬಂದೆ. ಒಂದು ಗಿಡ ಆ ತುಳಸಿ ಹಬ್ಬದಲ್ಲಿ ತಂದು ಉಣಿದ್ದು ಕಿತ್ತಾಕಿದೆಯಲ್ಲ, ಅದನ್ನೇ ವಾಪಸ್ ಉಣಿದ್ದೀನಿ. ಪರವಾಗಿಲ್ಲ, ಒಣಗೋಗಿಲ್ಲ, ಬರ್ತೈತೆ. ಅದಕ್ಕೆ ಅದ್ರ ಜೊತೆ ಇದು ಉಣೋಣ ಅಂತ ಇಟ್ಟಿದ್ದೀನಿ. ತೋರಿಸ್ತೀನಿ ರೀ ನಿಮಗೆ. ನೋಡಿ, ಈ ಥರ ಅಲ್ಲಿಗೆ ಅಡ್ಡ ಇಟ್ಟಿದ್ದೀನಿ. ಆ ಗಿಡ ಹಂಗೆ ಉಣಿದ್ದೆ, ಅದು ಬರ್ತೈತೆ. ಅದ್ರ ಪಕ್ಕದಲ್ಲೇ ಇವಾಗ ಇದನ್ನು ಉಣ್ತೀನಿ ರೀ. ನೋಡಿ, ಇವಾಗ ಅದ್ರ ಪಕ್ಕದಲ್ಲೇ ಉಣಿದ್ದೀನಿ. ಅಲ್ಲಿ ಅದು ಇಲ್ಲಿದೆ, ಇದು ಅದ್ರ ಪಕ್ಕದಲ್ಲೇ ಉಣಿದ್ದೀನಿ. ನೋಡಬೇಕು, ಈ ಥರ ಅಲ್ಲಿಗೆ ಇಟ್ಟಿದ್ದೀನಿ. ನೋಡ್ಬೇಕು ಹೆಂಗೆ ಬರುತ್ತೆ. ಆಮೇಲೆ ಬಟ್ಟೆ ಕೂಡ ಎಲ್ಲ ವಾಶ್ ಮಾಡಿ ಮಿಷಿನ್ಗೆ ಹಾಕಿದ್ದೆ, ಎಲ್ಲ ಒಣಗಾಕಿದ್ದೀನಿ. ಬಟ್ಟೆ ಕೂಡ ಎಲ್ಲ ಮಿಷಿನ್ಗೆ ಹಾಕಿದ್ದೆ, ವಾಷಿಂಗ್ ಮಿಷಿನ್ಗೆ, ಅದನ್ನು ಕೂಡ ಎಲ್ಲ ಒಣಗಾಕಿದ್ದೀನಿ. ನಾನು ಇವತ್ತು ಸೀರೆದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ನಾನು ಹೇಳಿದ್ನಲ್ಲ, ನನ್ನ ಹತ್ರ ಇರೋ ಸ್ಯಾರಿ ಕಲೆಕ್ಷನ್ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು, ಅದಕ್ಕೆ ಸರಿ ಅಂತ ಹೇಳಿ ಸ್ಯಾರಿದು ಕಲೆಕ್ಷನ್ ತೋರಿಸೋಣ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ಪೋಸ್ಟ್ ಆಫೀಸಿಂದ ಫೋನ್ ಬಂತು. ನಂದೊಂದು ಅಕೌಂಟ್ ಫ್ರೀಸ್ ಆಗಿಬಿಟ್ಟಿತ್ತು. ಆಲ್ರೆಡಿ 3 ಇಯರ್ಸ್ ಆಗಿತ್ತು. 2021ರಲ್ಲಿ ಬುಕ್ ಮಾಡಿಸಿದ್ದು. ಮಾಡಿದ್ಮೇಲೆ ದುಡ್ಡೇ ಹಾಕಿರಲಿಲ್ಲ, ಅದಕ್ಕೆ ಅದು ಫ್ರೀಸ್ ಆಗಿಬಿಟ್ಟಿತ್ತು. ಅದು ಮತ್ತೆ ರೀಓಪನ್ ಮಾಡೋಕ್ಕೆ ಕೊಟ್ಟಿದ್ದೆ. 1 ವೀಕ್ ಆಯಿತು. ನಾವೇ ಫೋನ್ ಮಾಡ್ತೀವಿ ಅಂತ ಹೇಳಿದರು. ಸರಿ, ನಾನು ಇದೆಲ್ಲ ಅರೇಂಜ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಅವರು ಫೋನ್ ಮಾಡಿದ್ರು, ಬಂದು ಬುಕ್ ಇಸ್ಕೊಂಡೋಗಿ ಅಂತ. ಅದಕ್ಕೆ ಇವಾಗ ಹೋಗಿ ಈಸ್ಕೊಂಡು ಬಂದೆ. ಸೀರೆ ಎಲ್ಲ ಇಲ್ಲಿ ಇಟ್ಟಿದ್ದೀನಿ ನೋಡಿ. ಬುಕ್ ಈಸ್ಕೊಂಡು ಬಂದೆ. ಫ್ರೀಸ್ ಆಗಿಬಿಟ್ಟಿತ್ತು, 3 ಇಯರ್ಸ್ ಆಗಿತ್ತು ಮಾಡಿಸಿ. ಆಮೇಲೆ ಸರಿ ಅಂತ ಬುಕ್ ಇಸ್ಕೊಂಡು ಬಂದೆ. ಇವಾಗ ವಿಡಿಯೋ ಮಾಡಬೇಕು, ಸ್ಯಾರಿದು ಕಲೆಕ್ಷನ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇರಿ, ಒಂದು ನಿಮಿಷ ಲೈಟ್ ಹಾಕ್ತೀನಿ. ಸ್ವೆಟರ್ ಹಾಕ್ಕೊಂಡಿದ್ದೆ, ಸೆಕೆ ಆಗ್ಬಿಡ್ತು. ಹೆಂಗೋ ಇದೇ ಡ್ರೆಸ್ಸಲ್ಲಿ ಇದ್ನಲ್ಲ, ಸರಿ ಇದ್ರ ಮೇಲೆ ಒಂದು ಸ್ವೆಟರ್ ಹಾಕ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಸೀರೆ ಎಲ್ಲ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪೂರ್ತಿ ಸೀರೆ ತೋರಿಸ್ತಾ ಇಲ್ಲ ನಾನು, ಸ್ವಲ್ಪ ಸೀರೆ ಇವಾಗ ತೋರಿಸ್ತೀನಿ. ಇನ್ನೊಂದು ಸ್ವಲ್ಪ ಸೀರೆ ಮೇಲೆ ಎತ್ತಿಟ್ಟಿದ್ದೀನಿ ನೋಡಿ, ಅಲ್ಲಿದೆ, ಮೇಲ್ಗಡೆ ಎತ್ತಿಟ್ಟಿದ್ದೀನಿ. ಇನ್ನೂ ಸ್ವಲ್ಪ ಸೀರೆ, ಅದು ಸೂಟ್ ಕೇಸ್ ಫುಲ್ ಇದೆ, ಅದನ್ನು ಇಳ್ಸೋಕ್ಕಾಗಲ್ಲ, ತೂಕ ಜಾಸ್ತಿ ಇದೆ. ಅದಕ್ಕೆ ನಾನು ಬೀರಲ್ಲಿ ಯಾವ್ದು ಇಟ್ಕೊಂಡಿದ್ದೀನೋ ಅದು ಮಾತ್ರ ನಾನು ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ.
ಎಲ್ಲ ಸೀರೆ ಇಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಸೀರೆದು ವಿಡಿಯೋ ಮಾಡ್ತೀನಿ, ಅದನ್ನು ನಿಮಗೆ ಸಪ್ರೇಟಾಗಿ ಪೋಸ್ಟ್ ಮಾಡ್ತೀನಿ, ಸಪ್ರೇಟ್ ವಿಡಿಯೋದಲ್ಲಿ ಹಾಕ್ತೀನಿ. ನಾನು ಸದ್ಯಕ್ಕೆ ಎಲ್ಲಾದರೂ ಚಿಕ್ಕ ಪುಟ್ಟ ಕಡೆ ಹೋದರೆ ಮಾತ್ರ ಉಟ್ಕೊಳ್ಳೋಕ್ಕೆ ಅಂತ ಸ್ವಲ್ಪ ಸೀರೆ ಈಚೆ ಇಟ್ಕೊಂಡಿದ್ದೀನಿ. ಆ ಸೀರೆ ಕಲೆಕ್ಷನ್ ಇವಾಗ ನಿಮಗೆ ತೋರಿಸ್ತೀನಿ. ಅದು ಯಾವಾಗ ತಗೊಂಡಿದ್ದು ಏನು ಅಂತ ಹೇಳ್ತೀನಿ. ನೆನಪಿದ್ರೆ ಹೇಳ್ತೀನಿ, ಇಲ್ಲಾಂದರೆ ಇಲ್ಲ. ಇನ್ನು ಸ್ವಲ್ಪ ಸೀರೆ ಮೇಲಿದೆ. ನನಗೆ ಐಡಿಯಾ ಇರಲಿಲ್ಲ ಇವತ್ತು ಮಾಡಬೇಕು ಅಂತ ಹೇಳ್ಬಿಟ್ಟು. ಸರಿ, ತುಂಬ ದಿನ ಆಯ್ತಲ್ಲ, ಬೇಗ ಮಾಡ್ತೀನಿ ವಿಡಿಯೋ ಅಂತ ಹೇಳಿದ್ದೆ, ಮಾಡಲೇ ಇಲ್ಲ. ಅದಕ್ಕೆ ಸರಿ ಇವತ್ತು ಸೀರೆ ಕಲೆಕ್ಷನ್ದು ವಿಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಓಕೆನಾ ಫ್ರೆಂಡ್ಸ್? ಸೀರೆ ಕಲೆಕ್ಷನ್ದೆಲ್ಲ ವಿಡಿಯೋ ಮಾಡಿ ಅದನ್ನು ಸಪ್ರೇಟ್ ವಿಡಿಯೋ ಹಾಕ್ತೀನಿ ನಾನು, ಅದರದ್ದೇನೆ ಸಪ್ರೇಟ್ ವಿಡಿಯೋ ಹಾಕ್ತೀನಿ. ಇದು ಸುಮ್ಮನೆ ಹಂಗೆ ವ್ಲಾಗ್ ಮಾಡ್ತಾಯಿದ್ದೀನಲ್ಲ, ಹಂಗೆ ಇದರಲ್ಲಿ ಹೇಳ್ದೆ. ಪೋಸ್ಟ್ ಆಫೀಸ್ಗೆ ಹೋಗಿ ಬಂದು ಸಾಕಾಯಿತು. ಚೆನ್ನಾಗಿ ಸ್ನಾನ ಮಾಡ್ಕೊಂಡಿದ್ನಲ್ಲ ನೋಡಿ, ಕೂದಲೆಲ್ಲ ನೀಟಾಗಿ ಬಾಚ್ಕೊಂಡಿದ್ದೀನಿ. ಗಂಟಾಕ್ಕೊಂಡು ಹಂಗೆ ಇದ್ದೆ, ಇನ್ನೂ ಸ್ವಲ್ಪ ಒಣಗಬೇಕು. ಸರಿ ಫೋನ್ ಮಾಡಿದ್ರಲ್ಲ ಅಂತ ಹಂಗೂ ನಾನು ನಾಳೆ ಹೋಗೋಣ ಅಂತ ಹೇಳ್ಬಿಟ್ಟು ನಾಳೆ ಬರಲ್ಲ ಅಂತ ಕೇಳಿದೆ. ಇಲ್ಲ ಇವಾಗೇ ಬಂದುಬಿಡಿ ಅಂತ ಹೇಳಿದ್ರು. ಅದಕ್ಕೆ ಬೇಗ ಹೋಗಿ ಇಸ್ಕೊಂಡು ಬಂದೆ. ಓಕೆನಾ ಫ್ರೆಂಡ್ಸ್, ನಿಮಗೆ ನಾನು ಆಮೇಲೆ ಸಿಗ್ತೀನಿ.